Audio Jungle.
Bagalkot ಜಿಲ್ಲೆಯ ಜಮಖಂಡಿ ನಗರದ ನಗರಸಭೆಯ ಸಾಧಾರಣ ಸಭೆ ದಿನಾಂಕ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಹನ್ನೊಂದು ಗಂಟೆಗೆ ಜರುಗಿತು. ಸಭೆಯಲ್ಲಿ ಕಮಿಷನರ್ ಜ್ಯೋತಿ ಗಿರೀಶ, ಅಧ್ಯಕ್ಷರು ಈಶ್ವರ್ ವಾಳಿನವರು ಸೇರಿ ಸರ್ವ ಸದಸ್ಯರು ಭಾಗವಹಿಸಿದರು. ಈ ಸಭೆಯಲ್ಲಿ ಮೂವತ್ತೊಂದು ವಾರ್ಡ್ಗಳ ವಿವಿಧ ಮೂಲಭೂತ ಯೋಜನೆಗಳ ಕುರಿತು ಚರ್ಚಿಸಲಾಯಿತು ಹಾಗೂ ಹೊಸ ಯೋಜನೆಗಳ ಅನುಷ್ಠಾನ ಮಾಡುವ ಕುರಿತು ಇನ್ನೂ ಹಲವಾರು ಯೋಜನೆಗಳ ಬಗ್ಗೆ ಚರ್ಚಿಸಲಾಯಿತು. ವರದಿ ರವಿ ದೊಡಮಣಿ, ಕರುನಾಡ ರತ್ನ ನ್ಯೂಸ್, ಜಮಖಂಡಿ.
ಇಪ್ಪತ್ತೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಹೊಸ ಆದೇಶ. ನಗರಾಭಿವೃದ್ಧಿ ನಗರಾಭಿವೃದ್ಧಿ ಇಲಾಖೆಯ ಅಧೀನದಲ್ಲಿ ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲಿ ಅನುಷ್ಠಾನಗೊಳಿಸುವ ಕಾಮಗಾರಿಗಳ ಏಕಬಿಡ್ ಟೆಂಡರ್ಗೆ ಕೈಗೊಳ್ಳಬೇಕಾದ ಕ್ರಮದ ಕುರಿತು. ಈಗೇನಾಗ್ತಾ ಇದೆ, ಟೆಂಡರ್ಗಳಲ್ಲಿ ಒಬ್ಬನೇ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾನೆ ಅಥವಾ ಇಬ್ರು ಮೂವರು ಪಾರ್ಟಿಸಿಪೇಟ್ ಮಾಡಿದ್ರು ಕೂಡ ಓಪನ್ ಕ್ವಾಲಿಫೈ ಆಗ್ತಾನೆ. ಓಪನ್ ಕ್ವಾಲಿಫೈ ಆದ್ರೆ ಆ ಟೆಂಡರ್ನ ಸರ್ಕಾರ ಈಗೇನ್ ಹೇಳ್ತಾ ಇದೆ, ಮೊದಲನೇ ಟೆಂಡರ್ಗೆ ಅವನ್ನ ಅಕ್ಸೆಪ್ಟ್ ಮಾಡಬೇಡಿ, ಮರು ಟೆಂಡರ್ ಕರೀರಿ. ಮರು ಟೆಂಡರ್ ಕರೆದಾಗ ಇವೊಂದು ಕ್ವಾಲಿಫೈ ಆಗದೆ ಒಬ್ಬನೇ ಟೆಂಡರ್ ಆದ್ರೂ ಕೂಡ ಅವನ್ನ ಮರು ಟೆಂಡರ್ ಕರೆದು, ಅದು ಎರಡನೇ ಟೆಂಡರ್ ಅಲ್ಲೂ ಕೂಡ ಏಕಬಿಡ್ ಟೆಂಡರ್ ಆಯ್ತು ಅಂದ್ರೆ ಅವಾಗ ಅಕ್ಸೆಪ್ಟ್ ಮಾಡಿ, ಯಾವುದೇ ಸಿಂಗಲ್ ಟೆಂಡರ್ಗಳಿಗೆ ಅನುಮೋದನೆ ಕೊಡಬೇಡಿ ಅಂತ ಆರ್ಡರ್ ಮಾಡಿದೆ. ಮಾನ್ಯ ನಿರ್ದೇಶಕರು, ಪೌರಾಡಳಿತ ನಿರ್ದೇಶನಾಲಯ, ಇವರು ಆರೋಗ್ಯ ಇಲಾಖೆ ನಿಗ- ನಿಗದಿಪಡಿಸಿರುವ ಒಂದು ಸುತ್ತೋಲೆಯನ್ನು ಕಳಿಸಿರ್ತಾರೆ. ಧೂಮಪಾನ ನಿಷೇಧ ಮತ್ತು ಸಿಗರೇಟ್ ಬಟ್ಸ್ ಬೀಡಿಗಳ ವಿಲೇವಾರಿ ಮಾರ್ಗಸೂಚಿಗಳನ್ನು ಅಳವಡಿಸುವ ಕುರಿತು. ಧೂಮಪಾನ ನಿಷೇಧ ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ಮಾರ್ಗಸೂಚಿಗಳನ್ನು ಜಾರಿಗೊಳಿಸಿರುತ್ತಾರೆ. ಅದರಂತೆ ನಗರ ಸ್ಥಳೀಯ ಸಂಸ್ಥೆಗಳು ಈ ಕೆಳಕಂಡ ಜವಾಬ್ದಾರಿಗಳನ್ನು ಹೊಂದಿರುತ್ತವೆ. ಅವುಗಳನ್ನು ಪಾಲಿಸಲು ಕಟ್ಟುನಿಟ್ಟಾಗಿ ಪಾಲಿಸಲು ತಿಳಿಸಿರುತ್ತಾರೆ. ಸಾರ್ವಜನಿಕ ಪ್ರದೇಶ, ಹೊರಾಂಗಣ, ಒಳಾಂಗಣ ಮತ್ತು ಕೆಲಸದ ಪ್ರದೇಶಗಳು ಹಾಗೂ ಶಿಕ್ಷಣ ಸಂಸ್ಥೆಗಳ ವ್ಯಾಪ್ತಿಯಲ್ಲಿ ಧೂಮಪಾನವನ್ನು ಮಾಡುವುದು, ಮಾರಾಟ ಮಾಡುವುದು ಕಟ್ಟುನಿಟ್ಟಾಗಿ ನಿಷೇಧಿಸಬೇಕು. ಸಿಗರೆಟ್ ತುಂಡುಗಳನ್ನು ಎಲ್ಲೆಂದರಲ್ಲಿ ಬಿಸಾಡುವುದನ್ನು ನಿಷೇಧಿಸುವುದು. ವಾಣಿಜ್ಯ ಸಂಸ್ಥೆಗಳು, ಇತರ ಸಂಸ್ಥೆಗಳು ನಿರ್ದಿಷ್ಟ ಧೂಮಪಾನ ಪ್ರದೇಶಗಳನ್ನು ರಚಿಸಬೇಕು. ವಾಣಿಜ್ಯ ಸಂಸ್ಥೆಗಳಲ್ಲಿ ವಾಣಿಜ್ಯ ಪರವಾನಗಿ ನೀಡುವಾಗ ಇದನ್ನು ಕಡ್ಡಾಯವಾಗಿ ಷರತ್ತಿಗೆ ಒಳ- ಒಳಪಡಿಸುವುದು ಹಾಗೂ ತಂಬಾಕು ಮಾರಾಟ ಮಾಡುವವರು, ತಂಬಾಕು, ಸಿಗರೇಟು, ಬೀಡಿ ಇತರೆ ಮಾರಾಟ ಮಾಡುವವರು ಕಡ್ಡಾಯವಾಗಿ ನಗರಸಭೆಯಿಂದ ಟ್ರೇಡ್ ಲೈಸೆನ್ಸ್ ಅನ್ನು ಪಡೆದಿರಬೇಕು. ಇಲ್ಲವಾದಲ್ಲಿ ಅವರ ಮೇಲೆ ಸೂಕ್ತ ಕ್ರಮ, ಆ, ಯಾವುದು ಟೊಬ್ಯಾಕೊ ಪ್ರಾಡಕ್ಟ್ ಆಕ್ಟ್ ಎರಡ್ ಸಾವಿರದ ಮೂರರಂತೆ ಆ, ಅವರ ಮೇಲೆ ನಿರ್ಧಾರ ಕ್ರಮ ಕೈಗೊಳ್ಳಲು ಸೂಚಿಸಿರ್ತಾರೆ. ಈಗ ಕಡ್ಡಾಯವಾಗಿ ಬೀಡಿ, ಸಿಗರೇಟು ಏನೇ ವ್ಯಾಪಾರ ಮಾಡಲಿ, ಅವರು ಟ್ರೇಡ್ ಲೈಸೆನ್ಸ್ ನ ಪಡೆದುಬಿಟ್ಟು ವ್ಯಾಪಾರ ಮಾಡಲಿಕ್ಕೆ ಸರ್ಕಾರ ಈಗ ನಿರ್ದೇಶನ ನೀಡಿದೆ. ಹಾಗೂ ನಿನ್ನೆ ಇನ್ನೊಂದು ನಿರ್ದೇಶನ ಕೂಡ ಸುಪ್ರೀಂ ಕೋರ್ಟ್.
ಅದಕ್ಕೆ ಕ್ಲಾರಿಫೈ ಕೊಡ್ತೀರೇನ ಅದು ಎಲ್ಲಿ ಪಬ್ಲಿಕ್ ಒಳಗೆ ಸಿಗರೇಟ್, ಗುಟ್ಕಾ, ಬಿಡಿ?
ಅದು ನಾವು ಈಗ ಮಾರಾಟ ಮಾಡಂಗಿಲ್ಲ ಸರ್. ಎಲ್ಲಿ ಅವರು ಅಂಗಡಿಗಳು ಟ್ರೇಡ್ ಲೈಸೆನ್ಸ್ ಪಡೆದಿರೋ ಅಂಗಡಿಗಳು, ಯಾವುದೋ ಮಾಲೀಕತ್ವದ ಬಾಡಿಗೆ ಇರೋ ಅಂಗಡಿಗಳು, ಅವು ಟ್ರೇಡ್ ಲೈಸೆನ್ಸ್ ತಗೊಂಡಿರ್ತವೆ. ಆ ಅಂಗಡಿಗಳಲ್ಲಿ ಗುಟ್ಕಾ ವ್ಯಾಪಾರ, ಬೀಡಿ, ಸಿಗರೇಟ್ ವ್ಯಾಪಾರವನ್ನ ಮಾಡತಕ್ಕದ್ದು. ಉಳಿಕೆ ರಸ್ತೆ ಬದಿಯಲ್ಲಿ ಎಲ್ಲಿ ಬೇಕೋ ಅಲ್ಲಿ ಮಾರಾಟ ಮಾಡಬಾರ್ದು ಅಂತ.
ಅಲ್ಲ, ಓನ್ಲಿ ಮಾರಾಟ ಮಾಡೋರು ಇನ್ನು ಜನ ಯೂಸ್ ಮಾಡೋರು ಪಬ್ಲಿಕ್ ಒಳಗೆ ಅದಕ್ಕೇನಾರ ಆದೇಶ?
ಪಬ್ಲಿಕ್ಕಿಗಲ್ಲ ಸರ್, ಮಾರಾಟಕ್ಕೆ ಸರ್, ಇದು ಮಾರಾಟಕ್ಕೆ.
ಇಲ್ಲ, ಸೇದಾರ್ ನಿರ್ಬಂಧ ಇದ್ದಿರ್ಬೇಕಲ್ಲ, ಯಾಕೆ?
ಸೇಲರ್ಗೆ ಅದು ಆಲ್ರೆಡಿ ನಿರ್ಬಂಧ ಇದೆ ಸರ್. ಏನಂದ್ರೆ ಪಬ್ಲಿಕ್ ಪ್ಲೇಸ್ ಅಲ್ಲಿ ಮಾಡಬಾರ್ದು ಅಂತ ಆಲ್ರೆಡಿ ಹಳೆ ನಿರ್ಬಂಧನೆ ಇದೆ. ಆಮೇಲೆ ಕಮರ್ಷಿಯಲ್ ಏರಿಯಾದಾಗೆ ಆದ್ರೆ ಕಮರ್ಷಿಯಲ್ ಸ್ಪೇಸ್ ಮಾಡ್ಬೇಕು. ಯಾವ್ದೋ ಒಂದು ಮಾಲು ಏನೋ ಒಂದು ಇದ್ರಲ್ಲಿ ಇದ್ರು ಅವನಿಗೆ ಸ್ಮೋಕಿಂಗ್ ಝೋನ್ ಅಂತ ಸಪ್ರೇಟ್ ಮಾಡ್ಬೇಕು.
ಅದನ್ನು ನೀವು ನಗರಸಭಾದಿಂದ ಒಂದು ಏನಾರ ಆದೇಶ ಮಾಡ್ರಿ, ಅನೌನ್ಸ್ ಮಾಡ್ರಿ, ಪಬ್ಲಿಕ್ ಅವೇರ್ನೆಸ್ ಮೂಡಿಸ್ರಿ.
ಸರಿ ಸರ್.
ಪಬ್ಲಿಕ್ ಪ್ಲೇಸ್ ಒಳಗೆ ಯಾವುದೇ ಥರದ ಇದು ಯಾವ
ಮಾರಾಟ ಮಾಡೋದಾಗ್ಲಿ ಉಪಯೋಗ ಮಾಡೋದಾಗ್ಲಿ ಇಲ್ಲ.
ಉಪಯೋಗ ಮಾಡೋದಾಗಲಿ ಆಗಬಾರ್ದು.
ಸಾಹೇಬ್ರ, ಎರಡ್ ಸಾವಿರ ಮೂರಕ್ಕೆ ಬಂದಿದ್ರು ಆದೇಶ ಈಗ.
ಎರಡ್ ಸಾವಿರದ ಮೂರಲ್ಲಿ ಬಂದಿದ್ದು, ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಅಪ್ಗ್ರೇಡ್ ಆಗಿದೆ. ಮತ್ತೆ ಎರಡ್ ಸಾವಿರದ ಮೂರಲ್ಲಿ ಬಂದಿದ್ದಲ್ಲ, Act Tobacco Act on two thousand three, ಅದರಲ್ಲಿ ಮಾಡಿಫಿಕೇಶನ್ಸ್ ಬರ್ತಾ ಇದ್ದಾವೆ.
ಅಲ್ಲ, ಎರಡ್ ಸಾವಿರ ಮೂರಾಗ ಬಂದಿದ್ದು
ಇದು ಬಂದಿದ್ದು ನಿಮಗೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಅಮೆಂಡ್ಮೆಂಟ್ ಮತ್ತೆ ಹೊಸದಾಗಿದೆ. ಹಾ, ಈಗ ಅದನ್ನ ಮತ್ತೆ ಇಪ್ಪತ್ತೈದಕ್ಕೆ ಹೊಸದಿದೆ.
ಅಲ್ಲ, ಈ ಕಾಯ್ದೆ ಚಾಲನೆ ಆಗುದಿಲ್ಲ.
ಇದು ಕಾಯ್ದೆ ಇದೆ.
ಆಯ್ತ್ರಿ, ಎರಡ್ ಸಾವಿರ ಮೂರರಿಂದ ನಮ್ದ ಟಾಯ್ಲೆಟ್ ಅವರು ಎಷ್ಟು ಕೇಸ್ ಹಾಕಿದ್ರು, ಎಷ್ಟು ಆಲ್ರೆಡಿ ಇದು ಮಾಡ್ಯಾರು?
ಇದು ನಾವು ಆರೋಗ್ಯ ಇಲಾಖೆ ಜೊತೆ ಕೈ ಜೋಡಿಸಿ ಮಾಡ್ಬೇಕು ಸರ್. ಇದು ನಾವೇ ಇಂಡಿವಿಜುವಲ್ ಎಲ್ಲ ಆರೋಗ್ಯ ಇಲಾಖೆ ಜೊತೆ ಕೈ ಜೋಡಿಸಿ ಮಾಡ್ಬೇಕು. ವಿಷಯ ಸಂಖ್ಯೆ ಎರಡು, ಜುಲೈ ಎರಡ್ ಸಾವಿರದ ಇಪ್ಪತ್.
ಅಲ್ಲ.
ಸರ್ಕಾರಿ ಸ್ಕೂಲ್.